ಅರಿತು ಆಡಳಿತದಲ್ಲಿ ಹೊಸ ಸಾಧ್ಯತೆಗಳನ್ನು ಕಾರ್ಯರೂಪಕ್ಕೆ ಜಾರಿಗೊಳಿಸಿದವರು ನಮ್ಮ ಅಧಿಕಾರಿಗಳು. ಇದರಲ್ಲಿ ಪ್ರಮುಖರಾದವರು ಅಂದಿನ ದಿವಾನರುಗಳಾಗಿದ್ದ Sir CN Krishnamurthy, Shri N Madhavarao, Bharat Ratna Sir M Visvesvaraya, Shri Mirza Ismail ಮುಂತಾದವರು. ಇವರೆಲ್ಲ ಮೈಸೂರು ರಾಜ್ಯವನ್ನು ಹೊಸ ಪ್ರಗತಿ ದತ್ತ ಒಯ್ದರು. ಇದಲ್ಲದೆ ಸಾಹಿತ್ಯ ಕ್ಷೇತ್ರದಲ್ಲೂ ಸಹ ತಮ್ಮದೇ ಆದ ಛಾಪುವನ್ನು ಕೆಎಸ್ ಅಧಿಕಾರಿಗಳು ಮೂಡಿಸಿದ್ದಾರೆ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ಡಾಕ್ಟರ್ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಸೇರಿದಂತೆ ಪ್ರಖ್ಯಾತ ಸಾಹಿತಿಗಳಾದ ಶ್ರೀ ತೀನಂ ಶ್ರೀಕಂಠಯ್ಯ, ಡಾಕ್ಟರ್ HL ನಾಗೇಗೌಡರು, ಶ್ರೀ ನವರತ್ನ ರಾಮರಾಯರರು, ಡಾಕ್ಟರ್ AV Prasanna ಇವರುಗಳು ಸಹ ನಮ್ಮ ಕರ್ನಾಟಕ ಆಡಳಿತ ಸೇವೆಗೆ ಸೇರಿದರು ಎಂಬುದು ಅತ್ಯಂತ ಗರಿಮೆಯ ವಿಚಾರ. ಸಂಘದ ಹೆಮ್ಮೆಯ ಸದಸ್ಯರುಗಳಲ್ಲಿ ಸಲ್ಲಿಸಿದ ಸೇವೆಗೆ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಇವರಿಗೆ ನಮ್ಮ ಸಂಘದ ಉಪಾಧ್ಯಕ್ಷರಾದಂತಹ ಶ್ರೀ ಚನ್ನಬಸಪ್ಪ ಕೆ ಇವರಿಂದ ಸನ್ಮಾನ ಮತ್ತು ಸ್ವಾಗತ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸನ್ಮಾನ್ಯ Bairati Suresh, ಮಾನ್ಯ ನಗರಾಭಿವೃದ್ಧಿ ಮತ್ತು ನಗರ ಯೋಜನೆ ಸಚಿವರು ಸಾಹೇಬರಿಗೂ ಕೂಡ ಈ ಸಮಾರಂಭಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಸಂಘದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಕೋರುತ್ತೇನೆ. ಸದರಿಯವರಿಗೆ ಮಂಜುನಾಥ್ ಸಾಹೇಬರಿಂದ ಸನ್ಮಾನ. ಅದೇ ರೀತಿ ಸಂಘದ ಎಲ್ಲ ಬೇಡಿಕೆಗಳಿಗೆ ಮತ್ತು ಸಂಘಕ್ಕೆ ಸದಾ ಸ್ಪಂದಿಸುತ್ತಿರುವ ನಮ್ಮ ಮೆಚ್ಚಿನ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ Krishna Byregowda ಸಾಹೇಬರನ್ನ ಕೋರಿಕೊಂಡಾಗ ಅವರು ಕೂಡ ತುಂಬು ಹೃದಯದಿಂದ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ವೈಯಕ್ತಿಕವಾಗಿ ಮತ್ತು ಸಂಘದ ಪರವಾಗಿ ನಾನು ತುಂಬು ಹೃದಯದ ಸ್ವಾಗತವನ್ನ ಬಯಸ್ತೇನೆ. ಸದರಿಯವರಿಗೆ ಸನ್ಮಾನ ಮಾಡಬೇಕು ಅಂತ ಹೇಳಿ ನಾವು ಎಲಿಶಾ ಆಂಡ್ರೂಸ್ ಅವರಿಗೆ ಕೇಳ್ಕೊತೇವೆ. ಸನ್ಮಾನ್ಯ ಶ್ರೀ ಗೋವಿಂದರಾಜ್ ಅವರು, ಮಾನ್ಯ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಯವರು, ಅವರು ಕೂಡ ಈ ಸಮಾರಂಭದಲ್ಲಿ ಹಾಜರಾಗಿದ್ದಾರೆ. ಅವ್ರಿಗೂ ಕೂಡ ಸಂಘದ ಪರವಾಗಿ ಮತ್ತು ವೈಯಕ್ತಿಕವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅವರಿಗೆ ಡಾಕ್ಟರ್ ಹರೀಶ್ ನಾಯಕ್ ಅವರು ಸನ್ಮಾನ ಮಾಡಬೇಕು ಅಂತ ಹೇಳಿ ಕೋರ್ಕೋತೇನೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.